ಹಜ್ ಸಬ್ಸಿಡಿಯನ್ನ ಕ್ಯಾನ್ಸಲ್ ಮಾಡಿ ಅಂತ ಸಿ ಟಿ ರವಿ ಅವರು ಹೇಳಿದ್ದಾರೆ ಸರ್.
ಇಲ್ಲ, ಹತ್ತು ಸಬ್ಸಿಡಿ ಯಾವುದಕ್ಕೂ ಇಲ್ಲಮ್ಮ, ಫುಲ್ ದುಡ್ಡು ಕಟ್ತಾರೆ.
ಈಗ
ಅವ್ರು ಹೇಳ್ತಿರೋದು
ಇದು ಕೇಳಮ್ಮ, ಸಬ್ಸಿಡಿ ಇಲ್ಲ ಅಂದ್ರೆ ಹೆಂಗೆ? ಈಗ ಎಲ್ಲ ಏನು ಮಾಡ್ತಾರೆ, ಹಜ್ ಕಮಿಟಿಯಿಂದ ಈಗ ಮೂರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ತೊಗೊತಾರೆ, ಪ್ರೈವೇಟ್ ಅವರು ಐದು ಲಕ್ಷ ತೊಗೊತಾರೆ, ಕರೆಕ್ಟಾ? ಮೂರು ಲಕ್ಷ ಅದರಲ್ಲಿ ಯಾವ ಸರ್ಕಾರ, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ನಮ್ಗೆ ಯಾವ ಸಬ್ಸಿಡಿನೂ ಇಲ್ಲ, ಬರೇ ವ್ಯವಸ್ಥೆ.
ಎಲ್ಲರೂ ಹೌದಾ?
ಈಗ ಹಜ್ ಕಮಿಟಿಯಿಂದ ಯಾರು ಹೋಗ್ತಾರೆ ಅವ್ರಿಗೆ ಒಂದು ಕಡೆ ಕೂರಿಸಿ ನಾವು ಹಜ್ ಕ್ಯಾಂಪಲ್ಲಿ ಕಾರ್ಯಕ್ರಮ ಮಾಡಿ ಕಳಿಸ್ತೀವಿಲ್ಲ, ಅದೇ ಸಬ್ಸಿಡಿ ಯಾವುದಲ್ಲೂ ಇಲ್ಲ.
ಹಾಂ ಹ್ಞೂ
ಈ ಮ ಇವರು ಸಿ ಟಿ ರವಿ ಅವರು ಮಂತ್ರಿ ಆಗಿರೋರು, ಇದೆಲ್ಲ ಕಾನೂನು ತಿಳ್ಕೊಳ್ಬೇಕು.
ಹಾಂ ಸರ್. ಹಾಂ
ಏನಾರು ಮಾತಾಡಬೇಕಾದ್ರೆ ತಿಳ್ಕೊಂಡು ಮಾತಾಡಬೇಕು.
ಹಾಂ ಸರ್.
ಇಡೀ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲ, Karnataka ದಲ್ಲಿ ಯಾವ ಸ್ಟೇಟಲ್ಲೂ ಸಬ್ಸಿಡಿ ಇಲ್ಲ. ಬರೇ ಯಾರು ಹಜ್ ಕಮಿಟಿಯಿಂದ ಹೋಗ್ತಾರೆ, ನಾವು ಅಪ್ಲಿಕೇಶನ್ ಹಾಕಿ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡ್ತಾರೆ, ಅವ್ರು ಟಾರ್ಗೆಟ್ ಕೊಡ್ತಾರೆ, ಎಲ್ಲ ಸ್ಟೇಟ್ಗೆ ಟಾರ್ಗೆಟ್ ಕೊಡ್ತಾರೆ. ಹೋದ ಸತಿ ನಮಗೆ ಹನ್ನೆರಡು ಸಾವಿರ ಟಾರ್ಗೆಟ್ ಕೊಟ್ಟಿದ್ರು, ಈ ಬಾರಿ ಹತ್ತು ಹತ್ತು ಸಾವಿರ ಹತ್ತು ಹತ್ತು ಸಾವಿರ ಜನಕ್ಕೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಅವ್ರಿಗೇನು ಮಾಡ್ತೀವಿ ನಾವು, ಒಂದು ಹಜ್ ಕ್ಯಾಂಪಲ್ಲಿ ಅವ್ರಿಗೆ ವ್ಯವಸ್ಥೆ ಹಾಕಿ ಕರೆದ್ಬಿಟ್ಟು ಇಮಿಗ್ರೇಷನ್ ಗಿಮಿಗ್ರೇಷನ್ ಎಲ್ಲ ಇಷ್ಟು ಮಾಡಿ ಕಳಿಸ್ತೀವಿಲ್ಲ, ಅದೇ ಸಬ್ಸಿಡಿ.
ಹಾಂ.
ಬೇರೆ ಸರ್ಕಾರದಿಂದ ಯಾವ ಸಬ್ಸಿಡಿ ಯಾವ ಸ್ಟೇಟ್ಗೂ ಇಲ್ಲ.
ಅಲ್ಲ, ಜನರ ತೆರಿಗೆ ದುಡ್ಡನ್ನ ಕೊಡ್ತಾ ಇದ್ದಾರೆ ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ.
ಎಲ್ರಿ ಕೊಡೆ ಕೊಡ್ತಾನೆ ಇಲ್ಲ ಅಂದ್ರೆ ಎಲ್ಲಿ? ಈಗ ಕೇಂದ್ರ ಯಾರ್ದಿದು ಹಜ್ ಕಮಿಟಿ ಅಂತ ಸೆಂಟ್ರಲ್ ಗೌರ್ಮೆಂಟ್, ಅಲ್ಲಿ ಪ್ರಶ್ನೆ ಯಾರು ಕೊಡ್ಬೇಕು? ಸಿ ಟಿ ರವಿ ಅವರು ಮೊದಲೇ ತಿಳ್ಕೊಂಡಂಗೆ ಹೇಳಿ, ಪ್ರಧಾನಮಂತ್ರಿ ಮೋದಿಜಿ ಅವ್ರದ್ದು ತಿಳ್ಕೊಳಕ್ಕೆ ಹೇಳಿ. ಸೆಂಟ್ರಲ್ ಗೌರ್ಮೆಂಟ್, ನಮ್ಮ ಸ್ಟೇಟ್ ಇಲ್ಲ ಇದು ಹಜ್ ಕಮಿಟಿ. ಹಜ್ ಕಮಿಟಿ ಇರೋದು ಸೆಂಟ್ರಲ್ ಗೌರ್ಮೆಂಟ್. ಅವ್ರು ಏನು ಮಾಡ್ತಾರೆ, ನಮಗೆ ಎಲ್ಲ ಸ್ಟೇಟ್ಗೆ ಕೋಟಾ ಕೊಡ್ತಾರೆ. ನನ್ ನಮ್ಗೆ ಈ ಬಾರಿ ಹೋದ ಸತಿ ಹನ್ನೆರಡು ಸಾವಿರ ಕೋಟಾ ಕೊಟ್ಟಿದ್ರು, ಈ ಬಾರಿ ಏನೋ ಹನ್ನೊಂದು ಸಾವಿರ ಚಿಲ್ಲರೆ ಕೋಟಾ ಕೊಟ್ಟವ್ರೆ. ಆ ಥರ ಎಲ್ಲ ಸ್ಟೇಟ್ಗೆ ಕೊಡ್ತಾರೆ, ನೋ ಸಬ್ಸಿಡಿ, ಯಾವ ಸ್ಟೇಟ್ಗೂ ಸಬ್ಸಿಡಿ ಇಲ್ಲ. ಮೊದಲೇ ರವಿ ಅವ್ರಿಗೆ ತಿಳ್ಕೊಳಕ್ಕೆ ಹೇಳಿ, ಯಾವ್ದಾನ ಮಾತಾಡೋದು ಬರೇ ಇವ್ರು ಅಲ್ಪಸಂಖ್ಯಾತರೇ ಕಾಯ್ತಾ ಇರ್ತಾರೆ. ಈಗ ಅವ್ರೇನೀಗಂದ್ರೆ ಅದು ತಿಳ್ಕೊಳ್ಬೇಕು ತಾನೆ ಸಬ್ಜೆಕ್ಟ್. ಏನಾಗ ಏನಾದ್ರು ನಾನು ಮಾತಾಡಬೇಕಾದ್ರೆ ಸಬ್ಜೆಕ್ಟ್ ತಿಳ್ಕೊಳ್ಬೇಕು. ಅದ್ರಲ್ಲಿ ಸಬ್ಸಿಡಿ ಯಾವ್ದ್ರಲ್ಲಿ ಸಬ್ಸಿಡಿ ಇದೆಯಲ್ಲಪ್ಪ, ರವಿ ಅವ್ರಿಗೆ ಕೇಳ್ತೀನಿ ನಾನು, ಯಾವ್ದ್ರಲ್ಲಿ ಸಬ್ಸಿಡಿ ಇದೆ ಹೇಳಿ.
ಹ್ಞೂ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಅರೆ ಇಲ್ವೇ ಇಲ್ಲ, ಪ್ರಾವಿಷನ್ ಇಲ್ಲ, ಅದು ಸಬ್ಸಿಡಿ ಯಾವುದಲ್ಲೂ ಇಲ್ಲ. ಈಗ ಏನು, ಈಗ ನೋಡಿ, ಮುಂಚೆ ಹೋಗ್ತಾ ಇದ್ರು ಹಜ್ಜಿಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಚಾಲು ಆಯಿತು. ಈಗ ಹೆಂಗೆ ಜಾಸ್ತಿ ರೇಟ್ಗಳು ಜಾಸ್ತಿ ಆಗ್ತದೆ, ರೂಮ್ ರೇಟ್ ಜಾಸ್ತಿ ಆಗ್ತಾ ಇದೆ, ಫ್ಲೈಟ್ ಚಾರ್ಜಸ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೀಗ ಮೂರು ಲಕ್ಷ ತೊಂಬತ್ತು ಸಾವಿರ ಬಂದಿದೆ. ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೋಗೋರು ಪಾಪ ಹಜ್ಜಿಗೆ ಯಾತ್ರೆಗೆ. ಈಗ ಬರ್ತಾ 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 ಪ್ರತಿ ವರ್ಷ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜಾಸ್ತಿನೇ ಆಗ್ತದೆ. ಕಾರಣ ಅದಂದರೆ ಪ್ರತಿ ಸಲ ರೂಮ್ ರೆಂಟ್ ಜಾಸ್ತಿ ಆಗ್ತದೆ, ಏರ್ ಫೇರ್ ಜಾಸ್ತಿ ಆಗ್ತದೆ, ಆ ಕಾರಣಕ್ಕೆ ಜಾಸ್ತಿ ಆಗಿ ಕೊಟ್ಕೊಂಡು ಹೋಗ್ತಾ ಇದೆ. ಸಬ್ಸಿಡಿ ಯಾವ ಸ್ಟೇಟ್, ನಮ್ಮ ಸ್ಟೇಟ್ಗಿಲ್ಲ, ಯಾವ ಸ್ಟೇಟ್ಗೂ ಇಲ್ಲ, ಯಾವ ಸ್ಟೇಟ್ಗೂ ಇಲ್ಲ.
ಸರ್, ಈಗ ಮೊನ್ನೆ ಸಿಎಂ ಕೂಡ ಭೇಟಿಯಾಗಿದೆ ತಮ್ಮ ಸಮುದಾಯದವರೆಲ್ಲ.
ಸರಿ, ಅದು
ಬಜೆಟ್ ಅಲ್ಲಿ ಏನು ಏನಾದ್ರು ಸ್ಪೆಷಲ್ ಸ್ಕೀಮ್ಸ್ ಏನಾದ್ರು ಕೇಳಿದ್ದೀರಾ ಸರ್?
ಈಗ ಪ್ರತಿ ಸಲ ಬಜೆಟ್ ಟೈಮ್ ಬಜೆಟ್ ಟೈಮಲ್ಲಿ ಪ್ರತಿ ಸಲ ಮನೆ ಮುಖ್ಯಮಂತ್ರಿಗೆ ಭೇಟಿ ಮಾಡೋದು ಅದು ಇದು ಅದು ಸಹಜ, ಅದು ಯಾವ್ದನ ಇದಿರಲಿ. ಪ್ರತಿ ಸಲ ಬಜೆಟ್ಗೆ ನಾವೇನು ಮಾಡ್ತೀನಿ, ನಮ್ಗೆ ಅನುದಾನ ಹೆಚ್ಚಾಗಿ ಕೊಡಿ ಅಂತ ಕೇಳ್ತೀವಿ ನಾವು. ಕೊಡೋದು ಬಿಡೋದು ಯಾರು? ಮನೆ ಮುಖ್ಯಮಂತ್ರಿ.
ಹಜ್ ಸಬ್ಸಿಡಿಯನ್ನ ಕ್ಯಾನ್ಸಲ್ ಮಾಡಿ ಅಂತ ಸಿ ಟಿ ರವಿ ಅವರು ಹೇಳಿದ್ದಾರೆ ಸರ್.
ಸರ್, ಮೊನ್ನೆ
ಇಲ್ಲ, ಹಬ್ ಸಬ್ಸಿಡಿ ಯಾವುದಕ್ಕೂ ಇಲ್ಲಮ್ಮ, ಫುಲ್ ದುಡ್ಡು ಕಟ್ತಾರೆ.
ಈಗ
ಅವ್ರು ಹೇಳ್ತಿರೋದು.
ಇದು ಕೇಳಮ್ಮ, ಸಬ್ಸಿಡಿ ಇಲ್ಲ ಅಂದ್ರೆ ಹೆಂಗೆ? ಈಗ ಎಲ್ಲ ಏನು ಮಾಡ್ತಾರೆ, ಹಜ್ ಕಮಿಟಿಯಿಂದ ಈಗ ಮೂರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ತೊಗೊತಾರೆ, ಪ್ರೈವೇಟ್ ಅವರು ಐದು ಲಕ್ಷ ತೊಗೊತಾರೆ, ಕರೆಕ್ಟಾ? ಮೂರು ಲಕ್ಷ ಅದರಲ್ಲಿ ಯಾವ ಸರ್ಕಾರ, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ನಮ್ಗೆ ಯಾವ ಸಬ್ಸಿಡಿನೂ ಇಲ್ಲ, ಬರೇ ವ್ಯವಸ್ಥೆ.
ಎಲ್ಲರೂ
ಈಗ ಹಜ್ ಕಮಿಟಿಯಿಂದ ಯಾರು ಹೋಗ್ತಾರೆ ಅವ್ರಿಗೆ ಒಂದು ಕಡೆ ಕೂಡಿಸಿ ನಾವು ಹಜ್ ಕ್ಯಾಂಪಲ್ಲಿ ಕಾರ್ಯಕ್ರಮ ಮಾಡಿ ಕಳಿಸ್ತೀವಿಲ್ಲ, ಅದೇ ಸಬ್ಸಿಡಿ ಯಾವುದಲ್ಲೂ ಇಲ್ಲ.
ಹ್ಮ್
ಈ ಮ ಇವರು ಸಿ ಟಿ ರವಿ ಅವರು ಮಂತ್ರಿ ಆಗಿರೋರು, ಇದೆಲ್ಲ ಕಾನೂನು ತಿಳ್ಕೊಳ್ಬೇಕು.
ಹಾಂ ಸರ್. ಹಾಂ
ಏನಾರು ಮಾತಾಡ್ಬೇಕಾದ್ರೆ ತಿಳ್ಕೊಂಡು ಮಾತಾಡಬೇಕು.
ಹಾಂ ಸರ್.
ಇಡೀ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲ, Karnataka ದಲ್ಲಿ ಯಾವ ಸ್ಟೇಟಲ್ಲೂ ಸಬ್ಸಿಡಿ ಇಲ್ಲ. ಬರೇ ಯಾರು ಹಜ್ ಕಮಿಟಿಯಿಂದ ಹೋಗ್ತಾರೆ, ನಾವು ಅಪ್ಲಿಕೇಶನ್ ಹಾಕಿ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡ್ತಾರೆ, ಅವ್ರು ಟಾರ್ಗೆಟ್ ಕೊಡ್ತಾರೆ, ಎಲ್ಲ ಸ್ಟೇಟ್ಗೆ ಟಾರ್ಗೆಟ್ ಕೊಡ್ತಾರೆ. ಹೋದ ಸತಿ ನಮಗೆ ಹನ್ನೆರಡು ಸಾವಿರ ಟಾರ್ಗೆಟ್ ಕೊಟ್ಟಿದ್ರು, ಈ ಬಾರಿ ಹತ್ತು ಹತ್ತು ಸಾವಿರ ಹತ್ತು ಹತ್ತು ಸಾವಿರ ಜನಕ್ಕೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಅವ್ರಿಗೇನು ಮಾಡ್ತೀವಿ ನಾವು, ಒಂದು ಹಜ್ ಕ್ಯಾಂಪಲ್ಲಿ ಅವ್ರಿಗೆ ವ್ಯವಸ್ಥೆ ಹಾಕಿ ಕರೆದ್ಬಿಟ್ಟು ಇಮಿಗ್ರೇಷನ್ ಗಿಮಿಗ್ರೇಷನ್ ಎಲ್ಲ ಇಷ್ಟು ಮಾಡಿ ಕಳಿಸ್ತೀವಿಲ್ಲ, ಅದೇ ಸಬ್ಸಿಡಿ.
ಹಾಂ ಸರ್.
ಬೇರೆ ಸರ್ಕಾರದಿಂದ ಯಾವ ಸಬ್ಸಿಡಿ ಯಾವ ಸ್ಟೇಟ್ಗೂ ಇಲ್ಲ.
ಅಲ್ಲ, ಜನರ ತೆರಿಗೆ ದುಡ್ಡನ್ನ ಕೊಡ್ತಾ ಇದ್ದಾರೆ ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ.
ಎಲ್ರಿ ಕೊಡೆ ಕೊಡ್ತಾನೆ ಇಲ್ಲ ಅಂದ್ರೆ ಎಲ್ಲಿ? ಈಗ ಕೇಂದ್ರ ಯಾರ್ದಿದು ಹಜ್ ಕಮಿಟಿ ಅಂತ ಸೆಂಟ್ರಲ್ ಗೌರ್ಮೆಂಟ್, ಅಲ್ಲಿ ಪ್ರಶ್ನೆ ಯಾರು ಕೊಡ್ಬೇಕು? ಸಿ ಟಿ ರವಿ ಅವರು ಮೊದಲೇ ತಿಳ್ಕೊಂಡಂಗೆ ಹೇಳಿ, ಪ್ರಧಾನಮಂತ್ರಿ ಮೋದಿಜಿ ಅವ್ರದ್ದು ತಿಳ್ಕೊಳಕ್ಕೆ ಹೇಳಿ. ಸೆಂಟ್ರಲ್ ಗೌರ್ಮೆಂಟ್, ನಮ್ಮ ಸ್ಟೇಟ್ ಇಲ್ಲ ಇದು ಹಜ್ ಕಮಿಟಿ. ಹಜ್ ಕಮಿಟಿ ಇರೋದು ಸೆಂಟ್ರಲ್ ಗೌರ್ಮೆಂಟ್. ಅವ್ರು ಏನು ಮಾಡ್ತಾರೆ, ನಮಗೆ ಎಲ್ಲ ಸ್ಟೇಟ್ಗೆ ಕೋಟಾ ಕೊಡ್ತಾರೆ. ನನ್ ನಮ್ಗೆ ಈ ಬಾರಿ ಹೋದ ಸತಿ ಹನ್ನೆರಡು ಸಾವಿರ ಕೋಟಾ ಕೊಟ್ಟಿದ್ರು, ಈ ಬಾರಿ ಏನೋ ಹನ್ನೊಂದು ಸಾವಿರ ಚಿಲ್ಲರೆ ಕೋಟಾ ಕೊಟ್ಟವ್ರೆ. ಆ ಥರ ಎಲ್ಲ ಸ್ಟೇಟ್ಗೆ ಕೊಡ್ತಾರೆ, ನೋ ಸಬ್ಸಿಡಿ, ಯಾವ ಸ್ಟೇಟ್ಗೂ ಸಬ್ಸಿಡಿ ಇಲ್ಲ. ಮೊದಲೇ ರವಿ ಅವ್ರಿಗೆ ತಿಳ್ಕೊಳಕ್ಕೆ ಹೇಳಿ, ಯಾವ್ದಾನ ಮಾತಾಡೋದು ಬರೇ ಇವ್ರು ಅಲ್ಪಸಂಖ್ಯಾತರೇ ಕಾಯ್ತಾ ಇರ್ತಾರೆ. ಈಗ ಅವ್ರೇನೀಗಂದ್ರೆ ಅದು ತಿಳ್ಕೊಳ್ಬೇಕು ತಾನೆ ಸಬ್ಜೆಕ್ಟ್. ಏನಾಗ ಏನಾದ್ರು ನಾನು ಮಾತಾಡಬೇಕಾದ್ರೆ ಸಬ್ಜೆಕ್ಟ್ ತಿಳ್ಕೊಳ್ಬೇಕು. ಅದ್ರಲ್ಲಿ ಸಬ್ಸಿಡಿ ಯಾವ್ದ್ರಲ್ಲಿ ಸಬ್ಸಿಡಿ ಇದೆಯಲ್ಲಪ್ಪ, ರವಿ ಅವ್ರಿಗೆ ಕೇಳ್ತೀನಿ ನಾನು, ಯಾವ್ದ್ರಲ್ಲಿ ಸಬ್ಸಿಡಿ ಇದೆ ಹೇಳಿ.
ಹ್ಮ್ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಅರೆ ಇಲ್ವೇ ಇಲ್ಲ, ಪ್ರಾವಿಷನ್ ಇಲ್ಲ, ಅದು ಸಬ್ಸಿಡಿ ಯಾವುದಲ್ಲೂ ಇಲ್ಲ. ಈಗ ಏನು, ಈಗ ನೋಡಿ, ಮುಂಚೆ ಹೋಗ್ತಾ ಇದ್ರು ಹಜ್ಜಿಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಚಾಲು ಆಯಿತು. ಈಗ ಹೆಂಗೆ ಜಾಸ್ತಿ ರೇಟ್ಗಳು ಜಾಸ್ತಿ ಆಗ್ತದೆ, ರೂಮ್ ರೇಟ್ ಜಾಸ್ತಿ ಆಗ್ತಾ ಇದೆ, ಫ್ಲೈಟ್ ಚಾರ್ಜಸ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೀಗ ಮೂರು ಲಕ್ಷ ತೊಂಬತ್ತು ಸಾವಿರ ಬಂದಿದೆ. ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೋಗೋರು ಪಾಪ ಹಜ್ಜಿಗೆ ಯಾತ್ರೆಗೆ. ಈಗ ಬರ್ತಾ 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 ಪ್ರತಿ ವರ್ಷ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜಾಸ್ತಿನೇ ಆಗ್ತದೆ. ಕಾರಣ ಅದಂದರೆ ಪ್ರತಿ ಸಲ ರೂಮ್ ರೆಂಟ್ ಜಾಸ್ತಿ ಆಗ್ತದೆ, ಏರ್ ಫೇರ್ ಜಾಸ್ತಿ ಆಗ್ತದೆ, ಆ ಕಾರಣಕ್ಕೆ ಜಾಸ್ತಿ ಆಗಿ ಕೊಟ್ಕೊಂಡು ಹೋಗ್ತಾ ಇದೆ. ಸಬ್ಸಿಡಿ ಯಾವ ಸ್ಟೇಟ್, ನಮ್ಮ ಸ್ಟೇಟ್ಗಿಲ್ಲ, ಯಾವ ಸ್ಟೇಟ್ಗೂ ಇಲ್ಲ, ಯಾವ ಸ್ಟೇಟ್ಗೂ ಇಲ್ಲ.
ಸರ್, ಈಗ ಮೊನ್ನೆ ಸಿಎಂ ಕೂಡ ಭೇಟಿಯಾಗಿದೆ ತಮ್ಮ ಸಮುದಾಯದವರೆಲ್ಲ.
ಸರಿ, ಅದು.
ಬಜೆಟ್ ಅಲ್ಲಿ ಏನು ಏನಾದ್ರು ಸ್ಪೆಷಲ್ ಸ್ಕೀಮ್ಸ್ ಏನಾದ್ರು ಕೇಳಿದ್ದೀರಾ ಸರ್?
ಈಗ ಪ್ರತಿ ಸಲ ಬಜೆಟ್ ಟೈಮ್ ಬಜೆಟ್ ಟೈಮಲ್ಲಿ ಪ್ರತಿ ಸಲ ಮನೆ ಮುಖ್ಯಮಂತ್ರಿಗೆ ಭೇಟಿ ಮಾಡೋದು ಅದು ಇದು ಅದು ಸಹಜ, ಅದು ಯಾವ್ದನ ಇದಿರಲಿ. ಪ್ರತಿ ಸಲ ಬಜೆಟ್ಗೆ ನಾವೇನು ಮಾಡ್ತೀನಿ, ನಮ್ಗೆ ಅನುದಾನ ಹೆಚ್ಚಾಗಿ ಕೊಡಿ ಅಂತ ಹೇಳ್ತೀವಿ ನಾವು. ಕೊಡೋದು ಬಿಡೋದು ಯಾರು? ಮನೆ ಮುಖ್ಯಮಂತ್ರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.